ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದ ಚುನಾವಣೆ ದಿನೇ ದಿನೇ ಬಿಸಿ ಏರಿಸ್ಕೊಳ್ತಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆಗಳಾಗಿವೆ. ಪಾಕಿಸ್ತಾನ ಇಂಡಿಯಾ ಅಂತ ಬಂದಾಗ ಅದರ ಎಫೆಕ್ಟು, ಬಿ ಜೆ ಪಿ ಅಲ್ಲಿರುವಂತಹ ದೊಡ್ಡ ಸವಾಲನ್ನು ಗೆಲ್ಲತ್ತಾ, NDA ಮೈತ್ರಿ ವರ್ಕೌಟ್ ಆಗತ್ತಾ, Nitish Kumar ಅವ್ರಿಗೊಂದಿಷ್ಟು ವಿರೋಧ ಇದೆ, ಆಡಳಿತ ವಿರೋಧಿ ಅಲೆ, ಅದನ್ನೆಲ್ಲ ಗೆಲ್ಲುವಲ್ಲಿ Modi ಸಫಲರಾಗ್ತಾರ ಅನ್ನುವಂಥ ಪ್ರಶ್ನೆ ಇದೆ. Tejaswi Yadav ಅವರೇ ಅಲ್ಲಿರುವಂಥ ಬಹುದೊಡ್ಡ ಪೈಪೋಟಿ ಬಿಹಾರದಲ್ಲಿ ಬಿ ಜೆ ಪಿಗೆ, ಎನ್ ಡಿ ಎನ್ ಡಿ ಎಗೆ. ಈ ಹೊತ್ತಲ್ಲಿ Tejaswi Yadav ವಿರುದ್ಧ ವಿಡಿಯೋ ಬಿಟ್ಟು ಬಿಜೆಪಿ ಸೆಡ್ಡು ಹೊಡೆದಿದೆ. ಈ ದೃಶ್ಯ ನೋಡಿ ಇದಾದ ಮೇಲೆ ಬಿಹಾರದ ಜನ ಯಾರಿಗೆ ಓಟ್ ಹಾಕ್ತೀರಿ ನಿರ್ಧಾರ ಮಾಡಿ ಅಂತ ವಿಡಿಯೋವನ್ನ ಬಿಟ್ಟು ಬಿಗ್ ಅಟ್ಯಾಕ್ ಮಾಡಿರೋದು RJD ವಿರುದ್ಧ, ಕಾಂಗ್ರೆಸ್ನ ವಿರುದ್ಧ. ಏನಾಗ್ತಿದೆ ಹಾಗಾದ್ರೆ ಬಿಹಾರದಲ್ಲಿ ಅಸಲಿಗೆ? ಈ ಹಂತಕ್ಕೆ ಇಳಿತಾರ ವೋಟ್ ಬ್ಯಾಂಕ್ಗೋಸ್ಕರ ಅನ್ನುವಂಥ ಆಕ್ರೋಶ ಸಿಡಿದಿರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Tejaswi Yadav ಸಿಕ್ಕಾಪಟ್ಟೆ ಹುರುಪಲ್ಲಿದ್ದಾರೆ. ಯಾಕಂದ್ರೆ ಆರಂಭದಲ್ಲಿ ಸುಮಾರು ಸರ್ವೆ ಸಮೀಕ್ಷೆಗಳೆಲ್ಲ Tejaswi Yadav ಪರ ಹೆಚ್ಚು ಒಲವಿದೆ ಅನ್ನೋದನ್ನ ಹೇಳ್ತು. ನಿತೀಶ್ ಕುಮಾರ್ಗಿಂತ ಸಿ ಎಂ ಚಾಯ್ಸ್ ಅಂತ ಬಂದಾಗ Tejaswi Yadav ಹೆಸರಿದೆ, ಆದ್ರೆ ಪಕ್ಷ ಅಂತ ಬಂದಾಗ ಬಿಜೆಪಿ ಪರವಾಗಿ ಅಥವಾ NDA ಪರವಾಗಿದೆ ಅಂತ ಸುಮಾರು ಸಮೀಕ್ಷೆಗಳು ಹೇಳಿವೆ. ಕೆಲವು ಸಮೀಕ್ಷೆಗಳು R J D workout ಮಾಡಬಹುದಾ ಅನ್ನೋ ರೀತಿ ಪ್ಲಸ್ ಅನ್ನು ಕೊಟ್ಟಿದೆ. ಸೊ ಒಳ್ಳೆ ಹಣಾಹಣಿ ಅಂತೂ ಕಂಡು ಬರ್ತಾ ಇತ್ತು. ಈಗ ಕಡೆ ಕ್ಷಣದ ಗೇಮ್ ಚೇಂಜರ್ ಯಾರು ಅನ್ನೋದೇ ಪ್ರಶ್ನೆ ಅಲ್ವಾ? ಬಿಹಾರದಲ್ಲಿ ಒಂದು ದೊಡ್ಡ ಸ್ಟೇಟು, ಯು ಪಿ ಬಳಿಕ ಬಿಹಾರ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಕೇಳಿದ್ರೆ ದೊಡ್ಡ ರಾಜ್ಯಗಳಲ್ಲಿ ಮಹಾರಾಷ್ಟ್ರನು ದೊಡ್ಡ ರಾಜ್ಯ, ಅಲ್ಲಿ ಬಿಜೆಪಿ ಭರ್ಜರಿಯಾಗಿ ಗೆದ್ದು ಬೇಕಿತ್ತು. ಅಂದುಕೊಂಡಿರ್ಲಿಲ್ಲ ಯಾರು ಕೂಡ ಬಿಜೆಪಿ ಅಂಥದ್ದೊಂದು ಒಳ್ಳೆ ಬಹುಮತ ಪಡ್ಕೊಳ್ಬಹುದು ಅಂತ. ಅಲ್ಲಿ ವರ್ಕೌಟ್ ಆಯ್ತು ಮೈತ್ರಿ ಗೀತ್ರಿ ಎಲ್ಲ. ಈಗ ಬಿಹಾರದಲ್ಲಿ ಮತ್ತೊಂದು ದೊಡ್ಡ ರಾಜ್ಯದಲ್ಲಿ ಬಹುದೊಡ್ಡ ಸವಾಲಿದೆ. ಏನಾಗತ್ತೆ ಹಾಗಾದ್ರೆ? I N D I A ಕೂಟ, ಕಾಂಗ್ರೆಸ್, Rahul Gandhi ಪದೇ ಪದೇ ಬಿಹಾರಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಅವ್ರು ಹೆಚ್ಚು ವಿಸಿಟ್ ಮಾಡಿದ್ದೆ ಬಿಹಾರವನ್ನು, ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿರೋದು ಬಿಹಾರವನ್ನ. Tejaswi Yadav ಅವರು ತುಂಬಾನೇ ವೇಗದಲ್ಲಿದ್ದಾರೆ. ಇದ್ರ ನಡುವೆ ನರೇಂದ್ರ Modi ಅವರೇ ಖುದ್ದು ಅಖಾಡಕ್ಕಿಳಿದು ಇಪ್ಪತ್ತಕ್ಕೂ ಹೆಚ್ಚು ರ್ಯಾಲಿಗಳನ್ನು ಆಲ್ರೆಡಿ ಮುಗಿಸಿರೋದಲ್ಲಿ ಅವರ ರ್ಯಾಲಿ ಕೂಡ ಟೀಕೆಗೆ ಒಳಗಾಯ್ತು. Nitish Kumar ಅವರು ಯಾವ ರೀತಿ ಮುಂದಿನ ಲೆಕ್ಕಾಚಾರ ಇದೆ, NDA ಗೌರ್ಮೆಂಟ್ ಅಲ್ಲಿ ಬಿಹಾರಕ್ಕೆ ಬಂದಿರುವಂತಹ ಕೊಡುಗೆ ಎಷ್ಟು, ಅನುದಾನ ಎಷ್ಟು, ಎಷ್ಟು ಅಭಿವೃದ್ಧಿ ಆಗಿದೆ, ಹೇಗೆ ಜಾಬ್ ಕ್ರಿಯೇಷನ್ಗೆ ಅನುಕೂಲ ಆಗಿದೆ, ಮುಂದೇನ್ ಮಾಡ್ತೀವಿ ಅನ್ನುವಂಥ ಅಭಿವೃದ್ಧಿಯ ಮ್ಯಾಪ್ ಹಿಡ್ಕೊಂಡು ಹೋಗ್ತಿದಾರಲ್ವಾ.
ಈ ಟೈಮಲ್ಲಿ ತೇಜಸ್ವಿ ಯಾದವ್ಗೆ ಈ ವಿಡಿಯೋ ನೋಡಿದ್ಮೇಲೆ ಓಟ್ ಹಾಕ್ತೀರಾ ಅಂತ ಕಂಪ್ಲೀಟ್ ಆಗಿ ಸಮುದಾಯವನ್ನು ಹಿಡಿದಿಟ್ಕೊಳ್ಳೋ ಪ್ರಯತ್ನ ಈಗ ಬಿಜೆಪಿಯಿಂದ ಆಗ್ತಿದೆ. ಹಾಗಾದ್ರೆ ಏನು ಮಾಡಿದ್ದಾರೆ Tejaswi Yadav ಅವರು ನೋಡಿ. ವಕ್ಫನ್ನ ಕಿತ್ತು ಬಿಸಾಕ್ತೀವಿ, ನಮ್ಗೆ ಅಧಿಕಾರ ಕೊಡಿ, ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಕೇಂದ್ರ ಸರ್ಕಾರ ಏನು ಮಾಡಿದೆ ಅದನ್ನು ಕಸದ ಬುಟ್ಟಿಗೆ ಬಿಸಾಕ್ತೀವಿ, NDA ಬಿಹಾರದಿಂದ ಕಾಲ್ ಕೀಳತ್ತಿ ಸಲ ಕೀಳಲೇಬೇಕು, ಮತ್ತು ಅದಾಗಬಿಟ್ರೆ ಮುಸಲ್ಮಾನರಿಗೆ ವಕ್ಫ್ ಬಲವನ್ನ ನಾವು ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರ ತಂದಿರೋ ಕಾಯ್ದೆಯನ್ನ ರಾಜ್ಯ ಸರ್ಕಾರ ಕಸದ ಬುಟ್ಟಿಗೆ ಹಾಕೋಕಾಗತ್ತಾ? ಆ ದೃಶ್ಯಗಳನ್ನು ನೋಡ್ಬೇಕು, ಅವರ ಅಬ್ಬರ ಆರ್ಭಟ ಮತ್ತು ಅಲ್ಲಿನ ಮುಸಲ್ಮಾನ್ ನಾಯಕರು ಗಾಂಧಿ ಮೈದಾನವನ್ನ ಇವತ್ತು ಮುಸಲ್ಮಾನರಿಂದ ತುಂಬಿ ತುಳುಕ್ಸಿದಿರಿ, ಶರಿಯಾ ಲಾವನ್ನ ಎತ್ತಿ ಹಿಡಿಯೋದಕ್ಕೆ ಏನೇನು ಬೇಕೋ ಎಲ್ಲವನ್ನ Tejaswi Yadav ಅವರು ನಮಗೆ ಬಲ ತುಂಬಿ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಘೋಷಣೆಗಳನ್ನ ಮೊಳಗಿಸಿರೋದು. ಹಾಗೆ ವಕ್ಫ್ ಅನ್ನೋದು ಈಗ ತಿದ್ದುಪಡಿ ಏನು ಮಾಡಿದ್ದಾರೆ ನರೇಂದ್ರ Modi ಅವರು, ಅವರು ಹೇಗೆ ಒಬ್ಬರ ಹಕ್ಕನ್ನ ಕಿತ್ಕೊಳ್ತಾರೆ, ಈ ದೇಶ ಯಾರಪ್ಪನ ಆಸ್ತಿ ಇವರಪ್ಪನ ಆಸ್ತಿನ ಅಂತ ಕಿರುಚಾಡ್ತಾರೆ, ಕೂಗಾಡ್ತಾರೆ. ವಕ್ಫ್ ವಿಷಯದಲ್ಲಿ ಬಿಜೆಪಿ ಕೇಳ್ತಿರೋ ಪ್ರಶ್ನೆ, ನೀವು ಶರಿಯಾವನ್ನ ತರೋದಿಕ್ಕೆ ಹೊರಟಿದ್ದೀರಾ ಅಥವಾ ಸಂವಿಧಾನದ ಮೇಲೆ ಆಡಳಿತ ಮಾಡೋದಕ್ಕೆ ಹೊರಟಿದ್ದೀರಾ? ಕಾಂಗ್ರೆಸ್ ಮತ್ತು RJD ಗೆ ಮತ ಕೊಟ್ರೆ, I N D I ಕೂಟಕ್ಕೆ ಬಿಹಾರದಲ್ಲಿ ನೀವು ಓಟ್ ಹಾಕಿದ್ದೇ ಹೋದಾದ್ರೆ ಶರಿಯಾದ ಮೇಲೆ ಇವರು ಆಡಳಿತ ಮಾಡ್ತಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಈ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಕಿಡಿಕಾರಿರೋದು. ಇವರು ಸಮಾಜವಾದಿ ಅಲ್ಲ, ಮುಖವಾಡ ಹಾಕೊಂಡಿರೋದು ಸಮಾಜವಾದಿ, ಆದ್ರೆ ಇವರು ನಮಾಜ್ವಾದಿ. ಬರೀ ಮುಸಲ್ಮಾನರ ಓಲೈಕೆಗೋಸ್ಕರ ಯಾವ ಹಂತಕ್ಕಿಳಿದಿದ್ದಾರೆ ನೋಡಿ. ಹಾಗಾದ್ರೆ ಕೇಂದ್ರ ಸರ್ಕಾರ ತಂದ ಲಾವನ್ನ ಕಿತ್ತೆಸಿತಾರ ಇವರು ಅಂತ ಬಿಜೆಪಿ ಮುಗಿ ಬೀಳ್ತಾ ಇದೆ. ಅಷ್ಟೇ ಅಲ್ಲ, ಸಂವಿಧಾನದಲ್ಲಿ ವಕ್ಫ್ ಅನ್ನೋ ಪದವನ್ನ ತೋರಿಸ್ಬಿಡಿ, ನೀವು ವಕ್ಫ್ ಅನ್ನೋ ಪದ ತೋರಿಸಿದ್ರೆ ನಾವು ನೀವು ಹೇಳ್ದಂಗೆ ಕೇಳ್ತೀವಿ ಅಂತ ಬಿಜೆಪಿ ಸೆಡ್ ಹೊಡೆದಿರೋದು.
ये NDA भाजपा की सरकार जाने वाली है। सब गरीब आवाम की सरकार बनेगी तो इस बिल को, इस कानून को बिहार राज्य जो है कूड़े के दान में फेंकने का काम करेगा। बिहार में किसी भी कीमत पे इस कानून को हम लोग लागू नहीं होने देंगे।
आप इमारत शरिया और हजरत अमीर शरीयत के एक आवाज पे आपने गांधी मैदान को भर दिया। आज मुबारक हो आपको।
ಅಷ್ಟೇ ಅಲ್ಲ, ವಕ್ಫ್ ವಿಚಾರದಲ್ಲಿ ಇನ್ನು ಕಾನೂನು ಹೋರಾಟ ಆಗ್ತದೆ, ಸುಪ್ರೀಂ ಕೋರ್ಟ್ ಅಲ್ಲಿದೆ ಕೇಸು.
ಮತ್ತು ಸಂಸತ್ನಲ್ಲಿ ಎಲ್ಲರ ಓಟಿಂದ ಅದು ಪಾಸ್ ಆಗಿದೆ, ಕಾಯ್ದೆಯಾಗಿದೆ, ರಾಷ್ಟ್ರಪತಿಗಳ ಸಹಿ ಬಿದ್ದಿದೆ. ಹೀಗಿರುವಾಗ ಬಾಯಿಗೆ ಬಂದಂಗೆ ಮಾತಾಡಿ ಈ ದೇಶದ ಆಸ್ತಿ ಹಾಗಾದ್ರೆ ಬರೀ ಮುಸಲ್ಮಾನರಿಗೆ ಸಿಗಲಿ ಅಂತ ನೀವು ಬಯಸ್ತಿದ್ದೀರಾ? ಅದು ಹೆಂಗೆ ನೀವು ಇಂಥ ಆಲೋಚನೆಯನ್ನ, ತಪ್ಪು ಕಲ್ಪನೆಯನ್ನ ಜನರಿಗೆ ಬಿತ್ತೋದಕ್ಕೆ ಸಾಧ್ಯ? ಅತ್ಯಂತ ಡೇಂಜರಸ್ ಆಗಿ ಈ ದೇಶವನ್ನ ಒಡೆಯೋದಕ್ಕೆ ಹೊರಟಿದ್ದೀರಾ ನೀವು. ಬಿಹಾರ ಬರೋಬ್ಬರಿ ಹದಿಮೂರು ಕೋಟಿಗೂ ಅಧಿಕ ಜನ ಇರುವಂತಹ ರಾಜ್ಯ. ಹದಿಮೂರು ಕೋಟಿ ಜನ ಅಂದ್ರೆ ಸುಮಾರು ರಾಷ್ಟ್ರಗಳು ಇಷ್ಟು ಜನಸಂಖ್ಯೆ ಹೊಂದಿಲ್ಲ. ಎಂಟು ಒಂಬತ್ತು ಕೋಟಿ ಜನಸಂಖ್ಯೆ ಇದ್ರೇನೆ ದೊಡ್ಡ ರಾಷ್ಟ್ರ ಅಂತ ಕನ್ಸಿಡರ್ ಮಾಡ್ತಾರೆ. ಹದಿಮೂರು ಕೋಟಿ ಜನ ಇರುವಂಥದ್ದೊಂದು ರಾಜ್ಯ ಬಿಹಾರ. ಇಲ್ಲಿ ಎಲೆಕ್ಷನ್ ನಡೀತಾ ಇದೆ, ಏಳೆಂಟು ಕೋಟಿ ಜನ ಮತಾನೇ ಹಾಕ್ತಾರೆ ಬಿಹಾರದಲ್ಲಿ. ಈ ರಾಜ್ಯದಲ್ಲಿ ನೀವು ಹಾಗಾದ್ರೆ ಇರುವಂಥ ಆಸ್ತಿಯನ್ನೆಲ್ಲ ಒಂದು ಸಮುದಾಯಕ್ಕೆ ಮೀಸಲಿಡೋದಕ್ಕೆ ಬಯಸ್ತಿದ್ದೀರಾ? ಬಿಹಾರದ ಜನ ಈ ನಿಮ್ಮ ಧೋರಣೆಯಿಂದಾನೇ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಮುಗಿಬೀಳ್ತಿದ್ದಾರೆ.
आप इमारत शरिया और हजरत अमीर शरीयत के एक आवाज पे आपने गांधी मैदान को भर दिया आज। मुबारक हो आपको।
ಅಮಿತ್ ಮಾಳವಿಯ, ಬಿಜೆಪಿಯ ಸೆಂಟ್ರಲ್ ಮಿನಿಸ್ಟರ್ಸ್ ಎಲ್ಲ ಮುಗಿಬಿದ್ದಿರೋದು. ವಿಡಿಯೋ ಶೇರ್ ಮಾಡಿ ನೋಡಿ. ಗಾಂಧಿ ಮೈದಾನದ ನಿಮ್ಮ ಕಾರ್ಯಕ್ರಮದ ಅಸಲಿಯತ್ತೇನು ಅಂತ ಕೊನೆಗೂ ಹೊರಗಡೆ ಬಂದಿದೆ. ಯಾವುದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮಾತೇ ಆಡಲ್ಲ ನೀವು. ಈ ವೇದಿಕೆಯಲ್ಲಿ ಒಂದೇ ಒಂದು ಸಲ ಸಂವಿಧಾನದ ಬಗ್ಗೆ ನೀವು ಮಾತಾಡಲಿಲ್ಲ. ಹೇಳೋದೇನು, ನರೇಂದ್ರ Modi ಅವರು ಪ್ರಜಾಪ್ರಭುತ್ವ ಹಾಳು ಮಾಡ್ತಿದ್ದಾರೆ, ಸಂವಿಧಾನ ಹಾಳಾಗ್ತಿದೆ ಅಂತಲ್ವಾ Congress, R J D, I N D I ಕೂಟದ ಪಕ್ಷಗಳು ಹೇಳುದು. ಆದರೆ ಈ ಕಾರ್ಯಕ್ರಮದ ವಿಡಿಯೋ ಬಿಟ್ಟು ತೋರಿಸ್ತಿರೋದು ಒಂದು ಸಲ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಮಾತಾಡಲ್ಲ ನೀವು. ಸಮಾಜವಾದಿ, ಸೋ ಕಾಲ್ಡ್ ಸಮಾಜವಾದಿ, ಆದರೆ ಪದೇ ಪದೇ ಮಾತಾಡ್ತೀರಾ ಶರಿಯಾ ಬಗ್ಗೆ. ಹಾಗಾದ್ರೆ Rahul Gandhi ಮತ್ತು Tejaswi Yadav ಶರಿಯಾದ ಆಧಾರದಲ್ಲಿ ಬಿಹಾರದ ಸರ್ಕಾರವನ್ನ ಮಾಡೋದಕ್ಕೆ ಹೊರಟಿದ್ದೀರಾ ಅನ್ನೋದಕ್ಕೆ ಉತ್ತರ ಬೇಕು. RJD ಕಡೆಯಿಂದ ಇಪ್ಪತ್ತೊಂಬತ್ತನೇ ತಾರೀಕು ಸಂಡೇ ಒಂದು ಭರ್ಜರಿಯಾದಂತಹ ವಕ್ಫ್ ವಿರೋಧಿ ಹೋರಾಟದ ಕಾರ್ಯಕ್ರಮ ಬೇರೆ ಜರುಗಿದೆ. ಹಾಗಾಗಿ ಇವರು ಎಲೆಕ್ಷನ್ ಟೈಮಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿರೋದು ಬರೀ ಒಂದು ಸಮುದಾಯವನ್ನ. ಇವರ ಓಟ್ ತಗೊಂಡು ನಾವು ಗೆದ್ದು ಇವ್ರಿಗಾಗಿಯೇ ನಮ್ಮ ಸರ್ಕಾರ ಮುಡುಪಿ ಮುಡುಪಾಗಿರ್ತೀವಿ ಅನ್ನೋ ರೀತಿಯಲ್ಲಿ ವರ್ತಿಸ್ತಿರುವಂಥ RJD ಕಾಂಗ್ರೆಸ್ಗೆ ಓಟ್ ಹಾಕಬೇಡಿ ಅಂತ ಬಿಜೆಪಿ ಈಗ ಕ್ಯಾಂಪೇನ್ ಅನ್ನ ಶುರು ಮಾಡಿದೆ. ಎಲ್ಲಿ ನೋಡಿದ್ರು ಇವರ ಟಾರ್ಗೆಟ್ ಬರೀ ಒಂದು ಸಮುದಾಯ ಕಾಣ್ತಾ ಇದೆ. ಸೊ ನಮಾಜುವಾದಿಗಳಿಗೆ ನಿಮ್ಮ ಮತ ಹಾಕ್ತೀರಾ ಅಂತ ಈಗ ಬಿಜೆಪಿ ಹಿಂದುತ್ವದ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದೆ. ಶರಿಯಾ ಲಾವನ್ನ ಬಿಹಾರದಲ್ಲಿ ಇಂಪ್ಲಿಮೆಂಟ್ ಮಾಡೋದೇ ಇವರ ಉದ್ದೇಶ. ಹೇಗೂ Saudi Arabia, Indonesia, Turkey, ISIS ಇವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಬಿಹಾರದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆಯಲ್ವಾ, ಸಮುದಾಯದ್ದು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಸಿಗ್ತಾರೆ ನಿಮಗೆ. ಸೊ ಶರಿಯಾ ಲಾನೇ ಇಂಪ್ಲಿಮೆಂಟ್ ಮಾಡಿಬಿಡೋಣ ಅಂತ ಹೊರಟಂಗೆ ಕಾಣಿಸ್ತಾ ಇದೆ, ಹುಷಾರಾಗಿರಿ ಅಂತ ಈಗ ಬಿಜೆಪಿ ಮುಗಿಬೀಳ್ತಾ ಇದೆ RJD ವಿರುದ್ಧ, ಕಾಂಗ್ರೆಸ್ನ ವಿರುದ್ಧ. Rahul Gandhi ಅವರಂತೂ ಆರಂಭದಲ್ಲೇ ಹೇಳ್ಬಿಟ್ರು, ಬಿಹಾರದಲ್ಲೂ ಮತದಾರರ ಪಟ್ಟಿ ತಿರುಚುವ ಮೂಲಕ ಇ ವಿ ಎಂ ತಿರುಚುವ ಮೂಲಕನೇ ಗೆಲ್ಲೋದಕ್ಕೆ Modi ಎಲ್ಲ ರೆಡಿ ಮಾಡಿ ಇಟ್ಟುಬಿಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಮೋಸ ಆಯ್ತು, ಇಲ್ಲೂ ಆಗತ್ತೆ ಅನ್ನೋ ರೀತಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಆರಂಭದಲ್ಲಿಯೇ ಸೋಲು ಒಪ್ಪಿಕೊಂಡು ಬಿಟ್ರು ಆ ಎಲೆಕ್ಷನ್ಗೂ ಮುನ್ನವೇ ಅಂತ ಬಿಜೆಪಿ ಕೂಡ ಮುಗಿಬಿತ್ತು. ಸೊ ಬಿಹಾರದಲ್ಲಂತೂ ಟೈಟ್ ಫೈಟ್ ಕಾಣಿಸ್ತಾ ಇದೆ. ಅಲ್ಲಿ RJD ಪರವಾಗಿ ಒಲವಿದೆಯಾ ಅನ್ನೋ ವಾತಾವರಣ, ಸರ್ವೆ ಸಮೀಕ್ಷೆಗಳ ರಿಪೋರ್ಟ್ ಆರಂಭಿಕವಾಗಿ ಏನಿತ್ತಲ್ಲ ಅದನ್ನ ಚೇಂಜ್ ಮಾಡೋದಕ್ಕೆ ಈಗ ಬಿಜೆಪಿ ಝಳಪಿಸ್ತಿರುವಂತಹ ಬ್ರಹ್ಮಾಸ್ತ್ರ, ಕಟ್ಟಕಡೆಯ ಅಸ್ತ್ರ. ಬಿಹಾರದಲ್ಲಿ ಏನಾಗತ್ತೆ ನೀವು Tejaswi Yadav ಪರ ನಿಂತ್ರೆ ಅನ್ನೋದನ್ನ ಜನರ ಮುಂದಿಡುವ ಮೂಲಕ ಖುದ್ದು Modi ಅಖಾಡಕ್ಕಿಳಿದಿರೋದು. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.